Mysore sandal soap ಅರ್ಪಿಸುವ sanchari. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು Siri nature roost. Trans Siberian Odyssey ಹದಿನಾರು ಸಾವಿರ ಕಿಲೋಮೀಟರ್ಗಳು ಟ್ರಾವೆಲ್ ಮಾಡಿರುವಂಥದ್ದು ಮತ್ತು ಆರು ದೇಶಗಳನ್ನ ಸುತ್ತಿರುವಂಥ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ದಿಲೀಪ್?
ಬೆಂಗಳೂರಿಂದಾನೇ ಟೂ ತೌಸಂಡ್ ಫಿಫ್ಟೀನಲ್ಲಿ ಪ್ಲಾನ್ ಮಾಡಿದ್ವಿ ಹೋಗೋಣ ಅಂತ. ಬಜೆಟ್ ಕಾಸ್ಟ್ ಲೆಕ್ಕ ಹಾಕಿದಾಗ ಇದು ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಆಯಿತು. ಸಿಕ್ಸ್ಟೀನಲ್ಲಿ ಹಾಕೋಣ ಅಂತ ಆಯಿತು. ಬಜೆಟ್ ಆದರೂ ವರ್ಕೌಟ್ ಆಗಲ್ಲ ಅಂತ ಇತ್ತು. ಯಾಕಂದ್ರೆ ಅದಕ್ಕೆ ಒಂದಿಷ್ಟು ಇಷ್ಟು ಡಿಸ್ಟೆನ್ಸ್ ಇಲ್ಲಿಂದ ಹೋಗಿ ಒಂದು ಆರು ದೇಶ ಮುಗಿಸಿ ಏಳು ದೇಶ ಮುಗಿಸಿ ಬರೋದಕ್ಕೆ ಮನೆಯಿಂದ ಆಚೆ ಹೋಗ್ಲಿಕ್ಕೆ ದುಡ್ಡು ಬೇಕು. ಈಗ ಹೊರಗಡೆ ದೇಶದವ್ರನ್ನ ನೋಡಿದ್ರೆ ತುಂಬ ಜನ ಮಾಡ್ತಾರೆ. ಯುರೋಪಿಯನ್ಸು, ಅಮೇರಿಕನ್ಸ್ ಅವರೆಲ್ಲ ಒಂದೊಂದು ವರ್ಷ ಮನೆ ಬಿಟ್ಟು they travel continuously motorcycle ಮೇಲೆ ಮನೆ ಮಾಡಿಕೊಂಡು they live out of that. When we think oh we have achieved something ಅಂದಾಗ ಇಲ್ಲ, you realise there is so much more to do ಅಂತ. ಹಾಗೆ ಈ trip was all about all such micro experience. ಅದನ್ನು ಹೇಳಲಿಕ್ಕೆ ಹೊರಟ್ರೆ ಕತೆಗಳು ಸುಮಾರಿದಾವೆ. ಮತ್ತು ಮಂಗೋಲಿಯಾದಿಂದ ಮತ್ತೆ ರಷ್ಯಾಗೆ ಬಂದು, ರಷ್ಯಾದಿಂದ ಆ ಎಂಡ್ ತನಕ ಆ last bit of two thousand kilometres, ಅದೇ ಅನ್ಇನ್ಹ್ಯಾಬಿಟೆಡ್ ಪ್ಲೇಸಸ್ ಅಂತ ಹೇಳ್ತೀವಲ್ಲ, ಆ ಗುಲಾಗ್ಸನ್ನ ಇರುವ ಎಲ್ಲ ರೀಜನ್ಗಳನ್ನು ದಾಟ್ಕೊಂಡು ಫೈನಲಿ ಮಗದಾನಲ್ಲಿ ಟ್ರಿಪ್ ಮುಗಿಸಿದ್ದು. ಲೋಕಲ್ ಸ್ಟಾಫ್ ಎಲ್ಲ ಲೋಕಲ್, ಬಟ್ ರನ್ ಮಾಡೋರೆಲ್ಲ ಇಂಡಿಯನ್ಸ್. ನೋಡಿದ್ರೆ ಆ ಹೋಟೆಲ್ನ ಓನರು ಫಂಡ್ ಮಾಡಿ ನಡೆಸ್ತಾ ಇರೋನು he's a he's a mafia lord. ಅಲ್ಲಿಗೆ ಇಡೀ ಊರನ್ನ ರನ್ ಮಾಡುವಷ್ಟು ದೊಡ್ಡ central, he runs the business. ಇಡೀ ಊರನ್ನ ಅಲ್ಲಾಡಿಸುವಷ್ಟು ಕೆಪಾಸಿಟಿ ಇರೋ ಒಬ್ಬ ಬಿಹಾರಿ. ಅಲ್ಲಿ ಮೆಡಿಕಲ್ ಅಂತ ಓದೋಕೆ ಅಲ್ಲಿ ಹೋದವರು ಹಿಂಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡು ಟುಡೇ is a lord. ಅವ್ರ ಹತ್ರ ಎಲ್ಲ ಬಿಸ್ನೆಸಸ್ ಅವ್ರ ಕಂಟ್ರೋಲಲ್ಲೇ ಇರೋದಂತೆ ಆ ಊರಲ್ಲಿ. ಅಲ್ಲಿ ಇಂಡಿಯನ್ ಮಕ್ಕಳು ಓದೋರುಗೆಲ್ಲ ಅವರೇ ಒಂಥರ ಗಾಡ್ ಫಾದರ್ನಾಗೆ, ಅವ್ರಿಗೇನು ತೊಂದರೆ ಆಗದ ಹಂಗೆ ಅವ್ರು ನೋಡ್ಕೋತಾರೆ ಅಲ್ಲಿ.
ನಾನು ಬೈಕ್ಗಳ ಬಗ್ಗೆ ಮಾತಾಡ್ತೀನಿ, ಬಟ್ ಅದಕ್ಕಿಂತ ಮುಂಚೆ ಒಂದು ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಅವರ ಒಂದು ಟ್ರಾನ್ಸ್ ಸೈಬೀರಿಯನ್ ಒಡಿಸ್ಸಿ ಹದಿನಾರು ಸಾವಿರ ಕಿಲೋಮೀಟರ್ಗಳು ಟ್ರಾವೆಲ್ ಮಾಡಿರುವಂಥದ್ದು ಮತ್ತು ಆರು ದೇಶಗಳನ್ನ ಸುತ್ತಿರುವಂಥ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ದಿಲೀಪ್?
ಹೌದು, ಇದು ಸೊ ನಾವು ಇಡೀ ಅಂದರೆ ನಾನು ನನ್ನ india ದಲ್ಲಿ ಸೆಪ್ರೇಟಾಗಿ ಸೋಲೋ ಟ್ರಾವೆಲ್ ಮಾಡ್ತಾ ಇದ್ವಿ. ಅದ್ರ ನಂತರ ನನ್ನೊಬ್ಬ ವೆರಿ ಕ್ಲೋಸ್ ಫ್ರೆಂಡ್ ಇದ್ದ, ಅವನ ಜೊತೆಗೆ ನಾನು ನಾನು ಅವನು ಸುಮಾರೆಲ್ಲ ಈ ಭಾರತದಲ್ಲಿ ಮೋಟರ್ ಸೈಕಲಲ್ಲಿ ಇಬ್ಬರು ಟ್ರಾವೆಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈಗ ಟ್ರಾವೆಲ್ ಮಾಡ್ತಾ ಮಾಡ್ತಾ ವಿ ರಿಯಲೈಸ್ ನಮ್ಮ ಬಾರ್ಡರ್ ಸುಮಾರು ನೋಡಿ ಆಯಿತು, ಇನ್ನು ಇದು ಇದರಿಂದ ಆಚೆ ಹೋಗಬೇಕು ಅಂತ. ಇನ್ನು it's not an ಈಗ ನಮ್ಮಲ್ಲಿಂದ ಭಾರಿ ಕಡಿಮೆ ಇದು. ಇಂಡಿಯನ್ಸಲ್ಲಿ ಓವರ್ಲ್ಯಾಂಡಿಂಗ್ ಔಟ್ಸೈಡ್ the world ತುಂಬ ಕಡಿಮೆ. ಬಟ್ ನಾವು ಈ ಹೊರಗಡೆ ದೇಶದವ್ರನ್ನ ನೋಡಿದ್ರೆ ತುಂಬ ಜನ ಮಾಡ್ತಾರೆ. ಯುರೋಪಿಯನ್ಸು, ಅಮೇರಿಕನ್ಸ್ ಅವರೆಲ್ಲ ಒಂದೊಂದು ವರ್ಷ ಮನೆ ಬಿಟ್ಟು they travel continuously motorcycle ಮೇಲೆ ಮನೆ ಮಾಡಿಕೊಂಡು they live out of that. ಈಗ ಮೋಟರ್ ಸೈಕಲ್ ಇರ್ಬೋದು, they camper van. ಈಗ ನಾ ಹೇಳಿದಾಗೆ ಒಬ್ಬ ಸೈಕಲು ನಡ್ಕೊಂಡು ಹೋಗೋರು. The spirit of exploration higher ಇದೆ ನಮ್ಮಲ್ಲಿ. ಅಫ್ಕೋರ್ಸ್ ನಮ್ಮದು financial backgrounds do not let us do, because ನಮಗೆ first thing that we do is ಮನೆ ಬಂದು ಕೆಲಸ ಮಾಡಬೇಕು ಅಂತ. ಅದು ಆ ಪರ್ಸ್ಪೆಕ್ಟಿವಲ್ಲಿ ನಾವು ಏನಾದ್ರು ಮಾಡಿ ಹೇಗಾದ್ರೂ ಮಾಡಿ ಬಾರ್ಡರ್ ದಾಟಿ ಆಚೆನೂ ನಾವು ಗಾಡಿ, ಅದ್ರ ಮುಂಚೆ ಕೆಲಸದ ಮೇಲೆ ಫ್ಲೈಟಲ್ಲಿ ಹೋಗಿದ್ದೆಲ್ಲ ಇತ್ತು. ಬಟ್ ಈ ಎಕ್ಸ್ಪ್ಲೋರೇಷನ್ ನಾವು india ದಲ್ಲಿ ಮಾಡಿದ ಥರವೇ ಆಚೆನೂ ಮಾಡಬೇಕಲ್ಲ ಅಂತ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಈ ರೌಂಡ್ the world ಅಂತ ಒಂದು ಕಾನ್ಸೆಪ್ಚಲ್ಲಿ ನಾವು ಒಂದು ಪ್ಲಾನ್ ಮಾಡಿದೆ. ಅಫ್ಕೋರ್ಸ್ ಇದಕ್ಕೆ ತುಂಬ ಜನ ಇನ್ಸ್ಪಿರೇಷನ್ಸ್ ಇದ್ದಾರೆ, ತುಂಬ ವೀಡಿಯೋಸ್ ಇದೆ, ತುಂಬ ಜನ ರೈಟರ್ಸು ಹಳೆ ಕಾಲದಲ್ಲಿ ಒಳ್ಳೆ ಬ್ಲಾಗ್ಸ್ ಬರೀತಿದ್ರು ಜನ, ಇವ್ರದ್ದೆಲ್ಲ ಕಂಟೆಂಟ್ ಇತ್ತು. ಬಟ್ india ದಲ್ಲಿ ಅಂಥದ್ದೆಲ್ಲ ಕಂಟೆಂಟ್ ಭಾರಿ ಜಾಸ್ತಿ ಇಲ್ಲ, ಯಾರು ಅಂತ ಭಾರಿ ಕಡಿಮೆ. ಈಗ ಸೆವೆಂಟೀಸಲ್ಲಿ ಸಿಕ್ಸ್ಟೀಸೆಲ್ಲ ಕೆಲವು ತುಂಬ ಜನ ಸೀನಿಯರ್ಸ್ ಇದ್ದಾರೆ, ಆರ್ಮಿ ಮೆನ್ನು ಅವರಿವರೆಲ್ಲ ಬೈಕ್ ತಗೊಂಡು ಇಲ್ಲಿಂದ ಲಂಡನ್ಗೆ ದೇವ್ ಗಾನ್ ಥ್ರೂ ಸಿರಿಯಾ, ಅದು ಇದು ಎಲ್ಲ ದೇಶಗಳಲ್ಲಿ ಇಲ್ಲಿಂದ ಅಲ್ಲಿಗೆ ಆರು ತಿಂಗಳು ಎಂಟು ತಿಂಗಳು ಎಲ್ಲ ತಗೊಂಡು ಲಂಡನ್ ಮುಟ್ಟಿದವರೆಲ್ಲ ಆ ಕಾಲದಲ್ಲಿ ಇದ್ರು. ಅದ್ರ ನಂತರ ಈಗ ಈ ಫಾಸ್ಟ್ ಪೇಸ್ಡ್ ವರ್ಲ್ಡಲ್ಲಿ ತುಂಬ ಜನ ಕಡಿಮೆ ಆಗ್ತಾ ಹೋಗಿತ್ತು. ಸೊ india ದಲ್ಲಿ ಎಕ್ಸ್ಪೀರಿಯನ್ಸ್ ಎಕ್ಸ್ಪೋಜರ್ ಇಲ್ಲ. ಹೀಗೆ ಡೇಟಾ ಕಲೆಕ್ಷನ್ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿಂದ ಹೋಗಬೇಕು ಅಂದರೆ ಭಾರತದಿಂದ ನಮ್ಮ ಬೈಕಲ್ಲೇ ಬೆಂಗಳೂರಿಂದನೇ ಹೊರಡೋದು ಅಂತ ಪ್ಲಾನ್. ಬೆಂಗಳೂರಿಂದನೇ ಟೂ ತೌಸಂಡ್ ಫಿಫ್ಟೀನಲ್ಲಿ ಪ್ಲಾನ್ ಮಾಡಿದ್ವಿ ಹೋಗೋಣ ಅಂತ. ಬಜೆಟ್ ಕಾಸ್ಟ್ ಲೆಕ್ಕ ಹಾಕಿದಾಗ ಇದು ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಆಯಿತು. ಸಿಕ್ಸ್ಟೀನಲ್ಲಿ ಹಾಕೋಣ ಅಂತ ಆಯಿತು. ಬಜೆಟ್ ಆದರೂ ವರ್ಕೌಟ್ ಆಗಲ್ಲ ಅಂತ ಇತ್ತು. ಯಾಕಂದ್ರೆ ಅದಕ್ಕೆ ಒಂದಿಷ್ಟು ಇಷ್ಟು ಡಿಸ್ಟೆನ್ಸ್ ಇಲ್ಲಿಂದ ಹೋಗಿ ಒಂದು ಆರು ದೇಶ ಮುಗಿಸಿ ಏಳು ದೇಶ ಮುಗಿಸಿ ಬರೋದಕ್ಕೆ ಮನೆಯಿಂದ ಆಚೆ ಹೋಗ್ಲಿಕ್ಕೆ ದುಡ್ಡು ಬೇಕು. ಅಷ್ಟೆಲ್ಲ ನಮ್ಮ ಹತ್ರ ಬಜೆಟೇ ಇರಲಿಲ್ಲ. ಅಷ್ಟು ಲೋನ್ ತಗೊಂಡಾದ್ರೂ ಹದಿನಾ ಹದಿನೇಳನೇ ಇಸ್ವಿಯಲ್ಲಿ ಟೂ ತೌಸಂಡ್ ಸೆವೆಂಟೀನ್ ಮಾಡೋದೆ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಅದ್ರದ್ದು first leg of the round the world ಟ್ರಿಪ್ಪಲ್ಲಿ ಈಗ ಭಾರತದಿಂದ ಎಕ್ಸಿಟ್ ಆಗಿ ಈಗ ಇಡೀ ಸೆಂಟ್ರಲ್ ಏಷ್ಯಾ ಅಂದರೆ ಈ ಖಂಡದಲ್ಲಿ ಯುರೇಷಿಯಾ ಸೆಂಟ್ರಲ್ ಏಷ್ಯಾಕ್ಕೆ ಎಂಡ್ ಆಗುತ್ತೆ ನಮ್ದು ಏಷ್ಯಾ. ಸೊ ಈ ಯುರೇಷಿಯಾದಿಂದ ಸ್ಟಾರ್ಟ್ ಆಗೋದು ಅಂದರೆ Russia is where the Eurasia begins. ಅಲ್ಲಿಂದ ಮುಗಿದು ಫಾರ್ ಈಸ್ಟ್ ಆಫ್ ರಷ್ಯಾ ಮಗದಾನ್ ಅಂತ ಒಂದು ಪಾಯಿಂಟ್ ಇದೆ, ಅದು end of the Asian continent ಈ ಈಸ್ಟರ್ನ್ ಫ ಈಸ್ಟರ್ನ್ ಫ್ರಂಟಲ್ಲಿ. ಸೊ ಅಲ್ಲಿಗೆ ಮುಟ್ಟೋದು ಅಂತ ಆಯಿತು. ಆ್ಯಂಡ್ ಅಡ್ವೆಂಚರ್ ರೈಡರ್ಸ್ ಅಂದರೆ ಈ ಡಿಫಿಕಲ್ಟ್ ಟೆರೈನ್ಸಲ್ಲಿ ಎಪಿಕ್ ಮೋಸ್ಟ್ ಡಿಫಿಕಲ್ಟ್ ಟೆರೇನಲ್ಲಿ ಇದು ಬರುತ್ತೆ ಟ್ರಾನ್ಸ್ ಇದು ಮಗದಾನಿಗೆ ಓಲ್ಡ್ ಸಮ್ಮರ್ ರೂಟ್ ಅಂತ ಒಂದು ಜಾಗ ಇದೆ, ಕೊಲೈಮಾ ಹೈವೇ ಅಂತ ಇಟ್ಟು. ಅದು ಈ ಸ್ಟಾಲಿನ್ ಎರಾದಲ್ಲಿ ಅವನು ಈ ಪೊಲಿಟಿಕಲ್ ಪ್ರಿಸ್ನರ್ಸನ್ನೆಲ್ಲ ತಗೊಂಡು ಹೋಗಿ ಅವ್ರನ್ನ ಅಲ್ಲಿ ಇದು ಮಾಡ್ತಿದ್ದ, ಅವ್ರನ್ನ ಅಲ್ಲಿ ಅರೆಸ್ಟ್ ಮಾಡಿ ಅಲ್ಲಿ ಗುಲಾಗ್ಸ್ ಅಂತ ನಿಮಗೆ ಅದು ಹಿಸ್ಟ್ ಹಿಸ್ಟ್ರಿ ಬಫ್ಸ್ ಇದ್ರೆ ಅದರಲ್ಲಿ ಅದು ನಿಮ್ಗೆ ಕೇಳಿರ್ತೀರ, ಗುಲಾಗ್ಸ್ ಅಂತ ಈ ಹಾರ್ಡ್ ಕ್ಯಾಂಪ್ಸ್ ಇರ್ತಿತ್ತು, ಒಂದು ಪ್ರಿಸ್ನರ್ ಕ್ಯಾಂಪ್ಸ್, ಈ ಆಲ್ಮೋಸ್ಟ್ ಹಿಟ್ಲರ್ ಪ್ರಿಸ್ನರ್ ಕ್ಯಾಂಪ್ ಥರ. ಅಲ್ಲಿ ಕಾನ್ಸಂಟ್ರೇಷನ್ ಕ್ಯಾಂಪ್ ಎಲ್ಲ ಸಾಯಿಸ್ತಿದ್ದ. ಇವನ್ ತಗೊಂಡೋಗಿ ಅತಿ ಕೋಲ್ಡೆಸ್ಟ್ ಪ್ಲೇಸಲ್ಲಿ, ಅಲ್ಲಿ ಮೈನಸ್ ಫಿಫ್ಟಿ ಮಿನಿಮಮ್ ಅಂದ್ರೆ ಮೈನಸ್ ಫಿಫ್ಟಿ ಡಿಗ್ರೀಸ್ ಇರುತ್ತೆ, ಅಂತ ಜಾಗಗಳಲ್ಲಿ ಹೋಗಿ ಪೊಲಿಟಿಕಲ್ ಪ್ರಿಸ್ನರ್ಸ್ ಅನ್ನು ಹಾಕೋದು. ಅವ್ರನ್ನ ಉಪಯೋಗಿಸ್ಕೊಂಡು ಇವನೊಂದು ರೋಡ್ ಕಟ್ಟಿದ್ದ. It is called the road of bones ಅಂತ. ಆ ಜಾಗಕ್ಕೆ ಹೆಸರು ಮೂಳೆಗಳ ಹೆದ್ದಾರಿ ಅಂತ. ಆ ಮೂಳೆಗಳ ಹೆದ್ದಾರಿಯಲ್ಲಿ it adventure travel ಅಲ್ಲಿ it is one of the p epic most adventure travelling. ಅಲ್ಲಿ ರೋಡ್ಸ್ ಇಲ್ಲ, ಮೂರು ಸಾವಿರ ಕಿಲೋಮೀಟರ್ ನೈ ಸೋವಿಯೆಟ್ ಎರ ಬಿದ್ದ ಮೇಲೆ ಆ ಜಾಗ ಅಬ್ಯಾಂಡನ್ಡ್ ಪ್ಲೇಸ್ ಅದು. ಒಂದು ಮೂರು ಸಾವಿರ ಕಿಲೋಮೀಟರ್ ಜಾಗ ಅಲ್ಲಿ ಯಾರು ಹಳ್ಳಿಗಳಿಲ್ಲ, ಊರುಗಳಿಲ್ಲ, ದೊಡ್ಡ ದೊಡ್ಡ ಕರಡಿಗಳು ಮಾತ್ರ. ಮಳೆ ಬಂದರೆ ರೋಡುಗಳು ವಾಶ್ ಔಟ್ ಆಗೋಗುತ್ತೆ, ರೋಡೇ ಇರಲ್ಲ ಅಲ್ಲಿ. So it's a proper survival experience ಅದು. ಸೊ ಅದು ಮಾಡಲೇಬೇಕು ಅಂತ ಒಂದು ಹಠ ಬಂತು. ರೋಡ್ ಫಾರ್ಚುನೇಟ್ಲಿ ಇನಫ್ ನಮಗೆ ತುಂಬ ಜನ ಬ್ರ್ಯಾಂಡ್ಸು ಫಾಲೋ ಅಪ್ ಮಾಡ್ಕೊಂಡ್ರು ನಮಗೆ. ಅದೇ ಸಬ್ ಅದೇ ಸ್ವಲ್ಪ ಕ್ಯಾ ಫೈನಾನ್ಷಿಯಲ್ ಏಡ್ ಕೊಟ್ಟರು ಎಲ್ಲ. ಹೋಗಿ ನೀವು ಹೋಗಿ ಬನ್ನಿ. ನಮ್ಮ Ministry of Central Ministry of External Affairs ಅವಾಗ ನಾವೊಂದು ಜಸ್ಟ್ ಇಮೇಲ್ ಬರೆದಿದ್ದು sushma swaraj ಆಫೀಸ್ ಅವ್ರಿಗೆ, ಮೇಡಮ್ ಅವರಿಗೆ, ನಾವು ಹೀಗೀಗೆ ಮಾಡ್ತಾ ಇದೀವಿ, ಏನಾದ್ರು ನಿಮ್ಮ ಕೈಯಿಂದ ಹೆಲ್ಪ್. ಇಮಿಡಿಯೇಟ್ ನೆಕ್ಸ್ಟ್ ಡೇ ಎಲ್ಲ ಇಮೇ ಎಲ್ಲ ಅವ್ರ ಸೆಕ್ರೆಟ್ರೀಸಿಗೆ, ಎಲ್ಲ ಕಂಟ್ರಿಗಳ ಅಂಬಾಸಿಡರ್ಸಿಗೆ, ನಾವು ಹೋಗ್ತಿರೋ ಅಷ್ಟು ಕಂಟ್ರಿಗಳಿಗೆ ಅಂಬಾಸಿಡರ್ಸಿಗೆಲ್ಲ ನೋಡಿ, ಇವ್ರು ಬರ್ತಾ ಇದ್ದಾರೆ, ಇವ್ರ ಸೇಫ್ಟಿ ನೋಡ್ಕೊಳ್ಳಿ ಅಂತ ಒಂದು ದಿನದಲ್ಲಿ ಅಷ್ಟು ವ್ಯವಸ್ಥೆ ಅವ್ರು ಕಳಿಸಿಕೊಟ್ರು.
ಹ್ಞೂ.
ನಮ್ಮ ವೀಸಾಕ್ಕೆಲ್ಲ ನಾವು ನಾವು ಕೆಲಸ ಮಾಡ್ತಾ ಇದ್ರು ಓಡಾಡೋದೆಲ್ಲ ಕಷ್ಟ ಅವಾಗ. ನೀವು ವೀಸಾ ಮಾಡಬೇಕು ಅಂದ್ರೆ ರಜೆ ಹಾಕಿ ಮಾಡಬೇಕು. But since we were working, because so Madam Sushma Swaraj was a saint in all of these, ಅವ್ರು ಜಸ್ಟ್ ಒಂದು ಇಮೇಲ್ಗೆ ರೆಸ್ಪಾಂಡಿಗೆ ದೇ ಎಲ್ಲ ವೀಸಾಸ್ ಎಲ್ಲ ಪಟ್ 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 ಅಂತ ಆಗೋಯ್ತು. ಆಮೇಲೆ ಜರ್ನಿ ಇಲ್ಲಿಂದ ಬೈಕನ್ನು ತಾಷ್ಕೆಂತಿಗೆ ಫ್ಲೈಟಲ್ಲಿ ಕಳಿಸಿದ್ವಿ.
ಯಾವ ಬೈಕ್ ಇದು?
Bajaj Dominar four hundred ಅಂತ ಒಂದು ಬೈಕ್ ಇತ್ತು.
ಓಕೆ. ಹ್ಞೂ ಹ್ಞೂ
ಆ ಬೈಕಲ್ಲಿ ನಮಗೆ ಅವ್ರು ಬಜಾಜ್ ಅವ್ರು ಕೊಟ್ಟಿದ್ರು ನಮಗೆ ತಗೊಂಡೋಗಕ್ಕೆ.
ಹ್ಞೂ ಹ್ಞೂ.
ಅಲ್ಲಿಂದ ತಾಷ್ಕೆಂತಿಂದ ಜರ್ನಿ ಸ್ಟಾರ್ಟ್ ಆಯಿತು. ತಾಷ್ಕೆಂತಿಂದ ತಾಷ್ಕೆಂತಲ್ಲಿ ಇಳಿದು ತಜಿಕಿಸ್ತಾನಿಗೆ ಬಂದು, ತಜಿಕಿಸ್ತಾನ ಅಷ್ಟು ಅಫ್ಘಾನ್ ಬಾರ್ಡರ್, ಅದೊಂದು ಜಿ ಬಿ ಎ ಅಂತ ಒಂದು ಏರಿಯಾ, ಅದು ವೆರಿ ರಿಸ್ಕಿ ಏರಿಯಾ ಅದು. ಪಾಮೀರ್ ಹೈವೇಸಲ್ಲಿ ಎಲ್ಲೂ ರೋಡ್ಸ್ ಇಲ್ಲ, ಎಲ್ಲ mud, off road, continuous off road. ಆ ಪಾಮೀರ್ ಸೆಕ್ಷನ್ಸಲ್ಲೆಲ್ಲ ಕ್ರಾಸ್ ಮಾಡಿ ಕಿರ್ಗಿಸ್ತಾನ್ ಬಂದು, ಅಲ್ಲಿಂದ ಕಜಾಕಸ್ತಾನ್ ದಾಟ್ಕೊಂಡು, ಕಜಾಕಸ್ತಾನ್ ನಮ್ಮ ರಷ್ಯಾ ಎಂಟರ್ ಆಗಿ, ಪುನಃ ರಷ್ಯಾದಿಂದ ಮಂಗೋಲಿಯಾ ಎಂಟರ್ ಆಗಿ, ಮತ್ತು ಮಂಗೋಲಿಯಾದಿಂದ ಮತ್ತೆ ರಷ್ಯಾಗೆ ಬಂದು, ರಷ್ಯಾದಿಂದ ಆ ಎಂಡ್ ತನಕ, ಆ last bit of two thousand kilometers, ಅದೇ ಅನ್ಇನ್ಹ್ಯಾಬಿಟೆಡ್ ಪ್ಲೇಸಸ್ ಅಂತ ಹೇಳ್ತೀವಲ್ಲ, ಆ ಗುಲಾಗ್ಸ್ನ ಇರುವ ಎಲ್ಲ ರೀಜನ್ಗಳನ್ನು ದಾಟ್ಕೊಂಡು ಫೈನಲಿ ಮಗದಾನಲ್ಲಿ ಟ್ರಿಪ್ ಮುಗಿಸಿದ್ದು. ಆ ಮುಗಿಸೋಗಿ ಎರಡು ತಿಂಗಳು ಹದಿನಾರು ಸಾವಿರ ಕಿಲೋಮೀಟರ್ ಜರ್ನಿ ಆಗಿತ್ತು ಅದು.
ಎಷ್ಟು ಜನ ನೀವಿಬ್ರು?
ನಾನು ಮತ್ತು ನಾವಿಬ್ಬರು ಮತ್ತು ಇನ್ನೊಬ್ರು ಮೂರನೇವರೊಬ್ರು ಇನ್ನೊಬ್ರು ಬಂದಿದ್ದು ಸೇರ್ಕೊಂಡಿದ್ರು ನಮ್ಮ ಜೊತೆ. ಸೊ ನಾವು ಒಟ್ಟು ಮೂರು ಜನ ಹೋಗಿದ್ವಿ. ನೋ ಬ್ಯಾಕಪ್, ನಾವೇ ಫು ಗಾಡಿ ಏನಾರಾದ್ರೂ ನಾವೇ ಮಾಡ್ಕೊಳ್ಬೇಕು, ಎಲ್ಲ ವ್ಯವಸ್ಥೆಗಳು ಮಾಡ್ಕೊಂಡು ಮಾಡ್ಕೊಂಡು ಊಟ, ತಿಂಡಿ, ನಿದ್ದೆ ಎಲ್ಲ.
ಊಟ, ತಿಂಡಿ, ನಿದ್ದೆ?
ಸೊ ಕ್ಯಾಂಪ್ ಟೆಂಟ್ ಹಾಕೊಳ್ಳಲ್ಲಿ ಟೆಂಟ್ ಹಾಕೊಳ್ಳೋದು ಕೆಲವು ಊರುಗಳಲ್ಲಿ ಯಾವುದೇ ಎಷ್ಟೋ ಚಿಕ್ಕ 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 ಊರುಗಳಲ್ಲಿ ದಾಟ್ತಾ ಇರ್ತೀವಿ. ನೋಡಿದಾಗ ಜನ, ಓ ನೀವು ಆಚೆ ಅಲ್ಲಿಂದ ಬಂದಿದ್ರೆ, ಅಲ್ಲೆಲ್ಲ india ಅಂತ ಗೊತ್ತಿಲ್ಲ ಎಲ್ಲರಿಗೂ, ಹಿಂದೂಸ್ತಾನ್ ಅಂತ ಗೊತ್ತಿರೋದು.
ಹ್ಞೂ ಹ್ಞೂ
ಓ ಹಿಂದೂಸ್ತಾನ್ ಹಿಂದೂಸ್ತಾನ್ ಅಂದ್ರೆ ಅವರಿಗೆಲ್ಲ ಈ ರಾಜ್ ಕಪೂರ್ ಹಳೆ ಸಿನಿಮಾಗಳೆಲ್ಲ ಗೊತ್ತು. ಎಲ್ಲ ಹಾಡು ಹೇಳ್ಕೊಂಡು ಕರೆಸಿ ಅವ್ರ ಮನೆಗಳಲ್ಲಿ ಉಳಿಸ್ಕೊಳ್ಳೋ, ಎಷ್ಟೋ ಜನ ಅವ್ರ ಮನೆಗಳಲ್ಲಿ ಉಳಿಸ್ಕೊಂಡಿದ್ದಾರೆ, ಎಷ್ಟೋ ಜನ ಊಟ ಕೊಟ್ಟರು ದುಡ್ಡು ತಗೊಳ್ತಿಲ್ಲ, ತಗೊಳ್ಳಲ್ಲ.
ಹ್ಞೂ ಹ್ಞೂ
ಹೀಗೆ ಜರ್ನಿ ಕವರ್ ಆಗ್ತಾ ಹೋಗುತ್ತೆ. ಇಂಟ್ರೆಸ್ಟಿಂಗ್ಲಿ ಈ ನಮ್ಮ ಈ ಫಾರ್ಮರ್ ಯು ಎಸ್ ಎಸ್ ಆರ್ ಕಂಟ್ರೀಸಲ್ಲಿ ತುಂಬ ಮೆಡಿಕಲ್ ಕಾಲೇಜಸ್ ಇದೆ. ಅಲ್ಲಿಗೆ ಅಂತ ಈ ಹಳೆಯದ ಕಾಲದಲ್ಲೆಲ್ಲ ಇಂಡಿಯನ್ಸು ಮೆಡಿಸಿನ್ ಓದಕ್ಕೆ ಹೋದವರೆಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡು ಅಲ್ಲಿದ್ದಾರೆ. ಅವರೆಲ್ಲ ಊರುಗಳಲ್ಲಿ ಓ ನಮ್ಮ ಕೆ ಎ ಬೋರ್ಡ್ ನೋಡಿದ ತಕ್ಷಣ ಅಲ್ಲೆಲ್ಲ ಜನ ಬರೋರು. ಇನ್ನು ಕೆಲವರು ಎಲ್ಲೆಲ್ಲೋ ಇಂಡಿಯನ್ಸ್ ಎಲ್ಲರೂ ಅಪರೂಪಕ್ಕೆ ಎಲ್ಲರೂ ಒಬ್ರು ಇದ್ದವರೆಲ್ಲ ಬರೋರು, ಅವ್ರು ಬಂದು ಮೀಟ್ ಆಗೋರು. ಈ ಇರ್ಕುತ್ಸಿಂದ ಮಗದಾನ್ ಅಂತ ಫಾರ್ ಈಸ್ಟ್ ಇದೆ ಅಲ್ಲ ರಷ್ಯಾ, ಅಲ್ಲಿ ತನಕ ಯಾರು ಇಂಡಿಯನ್ಸ್ ಎಲ್ಲೂ ಸೆಟ್ಲ್ ಆಗಿಲ್ಲ. ಅಲ್ಲಿ ಯಾರು ನಮಗೆ ಗೊತ್ತಿದ್ದಂಗೆ ಯಾರು ಸಿಗ್ಲಿಲ್ಲ ಇಂಡಿಯನ್ಸ್. ಬಟ್ ಮತ್ತುಳದಲ್ಲಿ ಎಲ್ಲ ಕಡೆ ಯಾರು ಒಬ್ಬಾದ್ರೂ ಇಂಡಿಯನ್ ಇದ್ದೇ ಇರ್ತಾನೆ ಊರಲ್ಲಿ, ಯಾವುದೇ ಮೂಲೆಯಲ್ಲಿ ಎಲ್ಲರೂ ಒಬ್ಬರಾದ್ರೂ ಯಾವುದೋ ಒಂದು ಕಾಲದಲ್ಲಿ ಹೋಗಿ ಕೂತ್ಕೊಂಡವರು ಅಲ್ಲಿ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಲೋಕಲ್ ಮದುವೆ ಆಗಿ ಅಲ್ಲೇ ಇದ್ದು ಅವ್ರ ಮನೆಗಳಿಗೆ ಬಾರದೆ ಎಷ್ಟೋ ವರ್ಷಗಳಾದವ್ರು ಅಂತ. ಅಲ್ಲಿ ಒಂದು ಇಂಟ್ರೆಸ್ಟಿಂಗ್ ಇದ್ರೆ ಇರ್ಕುತ್ಸ್ ಅಂತ ಒಂದು ರಷ್ಯಾದಲ್ಲಿ ಒಂದು ಊರಿದೆ, ಲೇಕ್ ಬೈಕಲ್ ಅಂತ, one of the deepest fresh water lakes in the world ಅದು.
ಆ ಲೇಕಿನ ಹತ್ರ ಒಂದು ಇರ್ಕುಚ್ ಅಂತ ಒಂದು ಇರ್ಕುಚ್ ಅಂತ ಹಳ್ಳಿ ಇದೆ. ಆ ಒಂದು ಸಿಟಿ ಅದು, ಆಲ್ಮೋಸ್ಟ್ ನಮ್ಮದು ತುಮಕೂರಷ್ಟು ದೊಡ್ಡ ಊರು. ಆ ಊರಿಗೆ ಎಂಟರ್ ಆದಾಗ ಅಲ್ಲೊಂದು ಇಂಡಿಯನ್ ಹೋಟೆಲ್ ಇದೆ ಅಂತ ಗೊತ್ತಾಯಿತು. ಸೊ ಅಲ್ಲಿಗೆ ಎತ್ಕೊಂಡು ರಾತ್ರಿ ಹೋದ್ವಿ ಊಟಕ್ಕೆ ಅಂತ. ರಾತ್ರಿ ಹೋದಾಗ ಅಲ್ಲಿ ನೋಡಿದ್ರೆ ಎಲ್ಲ ಒಂದು ನಾಲ್ಕೈದು ಜನ ಇಂಡಿಯನ್ಸೇ ರನ್ ಮಾಡ್ತಿದ್ದಾರೆ. ಲೋಕಲ್ ಸ್ಟಾಫ್ ಎಲ್ಲ ಲೋಕಲ್, ಬಟ್ ರನ್ ಮಾಡೋರೆಲ್ಲ ಇಂಡಿಯನ್ಸ್. ನೋಡಿದ್ರೆ ಆ ಹೋಟೆಲ್ನ ಓನರು ಫಂಡ್ ಮಾಡಿ ನಡೆಸ್ತಾ ಇರೋನು he's a he's a mafia lord. ಅಲ್ಲಿಗೆ ಇಡೀ ಊರನ್ನ ರನ್ ಮಾಡುವಷ್ಟು ದೊಡ್ಡ central, he runs the business. ಇಡೀ ಊರನ್ನ ಅಲ್ಲಾಡಿಸುವಷ್ಟು ಕೆಪಾಸಿಟಿ ಇರೋ ಒಬ್ಬ ಬಿಹಾರಿ ಜೆಂಟಲ್ಮ್ಯಾನ್.
ಹ್ಞೂ ಬಿಹಾರಿ.
ಹಾಂ, ಬಿಹಾರಿ ಅವರು.
ಓ
ಅಲ್ಲಿ ಈಸ್ ಅಲ್ಲಿ ಮೆಡಿಕಲ್ ಅಂತ ಓದಕ್ಕೆ ಅಲ್ಲಿ ಹೋದವರು ಹಿಂಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಕೊಂಡು ಟುಡೇ is a lord. ಅವ್ರ ಹತ್ರ ಎಲ್ಲ ಬಿಸ್ನೆಸಸ್ ಅವ್ರ ಕಂಟ್ರೋಲಲ್ಲೇ ಇರೋದಂತೆ ಆ ಊರಲ್ಲಿ. ಅಲ್ಲಿ ಇಂಡಿಯನ್ ಮಕ್ಕಳು ಓದೋರಿಗೆಲ್ಲ ಅವರೇ ಒಂಥರ ಗಾಡ್ ಫಾದರ್ನಾಗೆ, ಅವ್ರಿಗೆ ಏನು ತೊಂದರೆ ಆಗದ ಹಂಗೆ ಅವ್ರು ನೋಡ್ಕೋತಾರೆ ಅಲ್ಲಿ. ವೆರಿ ಇಂಟ್ರೆಸ್ಟಿಂಗ್. ಎರಡು ದಿನ ನೀವು ಕಹಿ ನಹೀ ಜಾओगे, ಆಪ್ ಹಮಾರೆ ಮೆಹಮಾನ್, ಆಪ್ ಯಹಾ ಹಮಾರೆ ಸಾಥ್ ರಹೋಗೆ ಅಂತ ಹೇಳಿ ಅವ್ರ ಜೊತೆ ಕೂರಿಸಿ, ಅಲ್ಲಿ ನೆಕ್ಸ್ಟ್ ಡೇ ಒಂದು ಲಿಮೋಸಿನ್ ಎಲ್ಲ ಕರೆಸಿ, ಆ ಲಿಮೋಸಿನಲ್ಲಿ ಲೇಕ್ ಬೈಕಲ್ಗೆಲ್ಲ ಒಂದು ಟ್ರಿಪ್ ಎಲ್ಲ ಹಾಕಿಸಿ, ಈ ಎಕ್ಸ್ಪೀರಿಯನ್ಸ್ ಅದೇ ಈ ಹಂಬಲ್ ಅಂದರೆ it ಹಂಬಲ್ಸ್ you ಅಂತ ಹೇಳೋದು ಇಂಥದ್ರಲ್ಲಿ. ನಾವು when we think, oh, we have achieved something ಅಂದಾಗ, ಇಲ್ಲ, you realise there is so much more to do ಅಂತ. ಹಾಗೆ ಈ trip was all about all such micro experience. ಅದನ್ನು ಹೇಳಲಿಕ್ಕೆ ಹೊರಟ್ರೆ ಕತೆಗಳು ಸುಮಾರಿದಾವೆ ಎಷ್ಟೊಂದಿಗೆ. ಅಂದರೆ ನಂದು ಕ್ಲೋಸ್ ಟು ಹಾರ್ಟ್ ಅಂತ ಹೇಳೋ ಕತೆಗಳಲ್ಲಿ ಒಂದು, ಇನ್ನೊಂದು ಹಿಂಗೆ ಒಂದು ರಷ್ಯಾದಲ್ಲಿ ಒಂದು ಚಿಕ್ಕ ಒಂದು ಬಬಿಷ್ಕಿನ್ ಅಂತ ಒಂದು ಚಿಕ್ಕ ಊರು, ಬಬುಷ್ಕಿನ್ ಅಂತ.
ಬಬಿಷ್ಕಿನ್. ಓಕೆ.
ಆ ಊರಲ್ಲಿ ಅದು ಬೈಕಲ್ದು, ಈ ಲೇಕ್ ಬೈಕಲ್ನದ್ದೇ ಸೈಡಲ್ಲಿ, ಅದು ಏಳ್ನೂರು ಕಿಲೋಮೀಟರ್ ಇದೆ ಲೇಕ್ ಸೈಡಲ್ಲಿ ಒಂದು ಕಡೆ. ಆ ಒಂದು ಹಳ್ಳಿಯಲ್ಲಿ ಕೂತಿದ್ವಿ, ಮಳೆ ಬರ್ತಾ ಇತ್ತು. ಒಂದು ಅದೇ ಊರಲ್ಲಿ ಬೈಕ್ ಮೇಂಟೆನೆನ್ಸ್ ಮಾಡೋಕ್ಕಿಂತ ನಾನೇ ನಾನು ನನ್ನ ಫ್ರೆಂಡ್ ಇಬ್ಬರು ಪೇಂಟ್ ಇದು ಆಯಿಲ್ ಮಾಡಿಂಗು ಅದು ಇದೆಲ್ಲ ಮಾಡ್ತಾ ಇದ್ವಿ. ಅಷ್ಟೊತ್ತಿಗೆ ಇಬ್ಬರು, ಒಬ್ಬ ಕುಡ್ಕ ಪೇಂಟರ್ ಇದ್ದ, ಅವನು ಅವ್ನ ಗಾಡಿ ಪೇಂಟ್ ಮಾಡ್ತಾ ಇದ್ದ. ಅವ್ನು ಪೇಂಟ್ ಮಾಡ್ತಾ ಇದ್ದ ಅವನ ಹತ್ರ ಹಿಂಗೆ ಸುಮ್ಮನೆ ಮಾತಾಡ್ಸೋಣ ಅಂತ ಅನ್ನಿಸ್ತು. ಮಾತಾಡ್ಸಿದ್ವಿ. ನನ್ನ ಗಾಡಿಗೂ ಪೇಂಟ್ ಮಾಡ್ಕೊಡ್ತೀಯಾ, ಒಂದು flag, at least India flag ಬೇಕು ಅಂತ ಆಯಿತು. ಮ ಹಾಕಿರಲಿಲ್ಲ ನಾವು ಹೋಗುವಾಗ, ಅದೊಂದು ಮಿಸ್ ಆಗ್ತಾ ಇತ್ತು, ಛೇ ನಮ್ಮ ದೇಶದ ಒಂದು ಫ್ಲಾಗ್ ಹಾಕ್ಬೇಕಲ್ಲ ಬೈಕಲ್ಲಿ ಅಂತ. ಸೊ ಅವನ ಹತ್ರ ಕೇಳಿದ್ವಿ. ಅವನು ಕುಡ್ಕಾಗ ಹಿಂಗೆ ನಿಂತು ನಿಲ್ಲಕ್ಕಾಗ್ತಿಲ್ಲ, ಆ ಥರ ಕುಡ್ಕ ಅವನು. ಮಾತಾಡೋಕೆ ಇಂಗ್ಲೀಷ್ ಬರಲ್ಲ, ರಷ್ಯಾನು ಸರಿಯಾಗಿ ಅರ್ಥ ಆಗ್ತಿಲ್ಲ, ಬಾಯೆಲ್ಲ ತೊದಲ್ತಿದ್ದಾನೆ ಅವನು. ಹಾಗಾಗಿ ಅಷ್ಟು ಮಾತಾಡೋದು ನಮ್ಗೆ ಅರ್ಥ ಆಗಲ್ಲ.
ಹ್ಞೂ
ಅಂತೂ ಇಂತೂ ಅವ್ನು ಹೇಳ್ದ ಕಾಯಿ ಅಂತ. ಅಷ್ಟೊತ್ತಿಗೆ ಅವ್ನ ಟ್ರಕ್ ಓನರ್ ಬಂದ. ಅವನಿಗೆ ಸ್ವಲ್ಪ, ಅವ್ನು ಫಸ್ಟ್ ಸ್ಟ್ಯಾಂಡರ್ಡಲ್ಲೇನೋ ಇಂಗ್ಲೀಷ್ ಸ್ವಲ್ಪ ಓದಿದ್ದ.
ಓಕೆ.
ಅವನಿಗೆ ಒಂದು ಏ ಅದು ಅಟ್ ಬರ್ತಿತ್ತು. ಆಮೇಲೆ ಈ ಟ್ರಾನ್ಸ್ಲೇಟಲ್ಲೆಲ್ಲ ಮಾಡ್ಕೊಂಡು ಅಷ್ಟು ರಷ್ಯನ್ ಸ್ವಲ್ಪ ಮಟ್ಟಿಗೆ ರಷ್ಯನ್ ನನಗೂ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಅಷ್ಟೊತ್ತಿಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಹಿಂಗೆ ಹೇಳಿದ್ವಿ. ಮಾತಾಡ್ ಮತ್ತೊಂದು ಐದು ಅರ್ಧ ಗಂಟೆ ಆಯಿತು, ಒನ್ ಅವರ್ ಮಾತಾಡಿದ್ವಿ. ಅಷ್ಟೊತ್ತಿಗೆ ಅವನಿಗೆ ಭಾರಿ ಖುಷಿ ಆಯಿತು, ಇವ್ರ ಜೊತೆ ಮಾತಾಡಬೇಕು, ಬಾ ಊರು ತೋರಿಸ್ತೇನೆ ಅಂತ ನಡ್ಕೊಂಡು ಹೋದ್ವಿ. ಪೇಂಟ್ ತರಕ್ಕೆ ಅಂತ ಹೋದವ್ರನ್ನ ಇಡೀ ಊರು ಚಿಕ್ಕ ಚಿಕ್ಕದೊಂದು ವೆರಿ ಹಿಸ್ಟಾರಿಕಲ್ ಟೌನ್, ಅವ್ರದ್ದು ಸಿವಿಲ್ ವಾರ್ ಎಲ್ಲ ಆಗಿದ್ದು ಒಂದು ಚಿಕ್ಕ ಹಳ್ಳಿ. ಆ ಹಳ್ಳಿ ಒಳಗಡೆ ತೋರಿಸ್ದ, ಒಂದು ಮ್ಯೂಸಿಯಮಿಗೆ ಕರ್ಕೊಂಡು ಹೋದ ಅವ್ರದ್ದು. ಆ ಇಲ್ಲಾಂದ್ರೆ ಮ್ಯಾಪಲ್ಲಿ ಆ ಊರು ಎಲ್ಲೂ ಕಾಣಿಸಲ್ಲ.
ಹ್ಞೂ ಹ್ಞೂ
ಅವನ ಇಡೀ ಅವ್ರನ್ನೆಲ್ಲ ಸಿಗ್ನಿಫಿಕೆನ್ಸ್ಗಳನ್ನ ಒಂದೇ ತೋರಿಸ್ಕೊಂಡು ಹೋದ. ಆಮೇಲೆ ಅದ್ರ ಬಗ್ಗೆ ಎಷ್ಟು ಓದಿದ್ದೀನಿ, ಓದಿದಾಗ ಅರ್ಥ ಆಯ್ತು it's actually ಆ Russian history it's a very important town. But ನಮಗೆ ಎಲ್ಲಿ ಗೊತ್ತಾಗುತ್ತೆ ಆಚೆಗಿಂದ ಹೋದವ್ರಿಗೆ.
ಹ್ಞೂ ಅಫ್ಕೋರ್ಸ್.
ಇವನ್ ಜೊತೆ ಇದ್ದಾಗ ಹಿಂಗೆ ಎಲ್ಲ ತೋರಿಸ್ಕೊಂಡು ಬಂದ. ಆಮೇಲೆ ನಮ್ಮ ಬೈಕಿಗೆ ಒಂದೊಂದು ಚಂದದ ಬೈಕಲ್ಲಿ ಪೇಂಟ್ ಮಾಡಿಕೊಟ್ಟ, ಬೈಕಲ್ಲಿ ಲೇಕದು ಪೇಂಟ್ ಮಾಡಿ ಆದ ನಂತರ ರಾತ್ರಿ ಅವ್ರದ್ದೆಲ್ಲ ಒಂಥರ ರ್ಯಾಂಡವು ಥರ ಪ್ರತಿ ಒಂದೊಂದು ಅವ್ರ ಊರಲ್ಲಿರೋ ಎಲ್ಲ ಇಂಪಾರ್ಟೆಂಟ್ ಲೊಕೇಶನ್ಸಿಗೆ ನಮ್ಮನ್ನು ರಾತ್ರಿ ಅಲ್ಲಿ ಬೈಕಲ್ಲಿ ಲೇಕಲ್ಲಿ ಸನ್ಸೆಟ್ ಆಗೋದು ಒಂದು ಭಾರಿ ಬ್ಯೂಟಿಫುಲ್ ನೋಡೋದಕ್ಕೆ ಕಣ್ಣಿಗೆ.
ಹ್ಞೂ ಹ್ಞೂ
ಅಲ್ಲಿ ಒಂದು ಇದಿದೆ, ಲೈಟ್ ಹೌಸ್ ಥರ. ಆ ಲೈಟ್ ಹೌಸಿಗೆ ನಮ್ಮನ್ನು ರಾತ್ರಿ ಕರ್ಕೊಂಡು ಹೋಗಿ ಅಲ್ಲಿಂದ ಸನ್ಸೆಟ್ ತೋರಿಸಿ, ಆ ಥರದ ಈ ಇದೆಲ್ಲ. ಅವ್ರನ್ನ ಏನು ಒಂದು ದಿನದ ಫ್ರೆಂಡ್ಸ್ ಅವರು. ಲೈಫಲ್ಲಿ ಅವ್ರ ಹತ್ರ ಮೊಬೈಲ್ ಇಲ್ಲ, ಇಂಟರ್ನೆಟ್ ಇಲ್ಲ, ಎಂಥದ್ದು ಇಲ್ಲ. I know I will never see them again in life, but ಆ ಒಂದು ಮೊಮೆಂಟ್ರಿ ಎಕ್ಸ್ಪೀರಿಯನ್ಸ್, ಆ ಒಂದು ದಿನದ core friendship that you make, ಎಂಟು ವರ್ಷ ಆದರೂ I still remember their face like it was yesterday.
ಹ್ಮ್ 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 ಹ್ಮ್
ಆಮೇಲೆ ನಾವು ಹೊರಡ್ಬೇಕಾದ್ರೆ ಅವರು ಕಣ್ಣೀರು ಹಾಕಿದ್ರೆ ನಾವು ಕಣ್ಣೀರು ಹಾಕ್ಬಿಟ್ಟು ಟಾಟಾ ಬಾಯ್ ಬಾಯ್ ಹೇಳ್ಕೊಂಡು ಮುಂದಕ್ಕೆ ಹೋದ್ವಿ.
ಓ ಹೋ okay
ಯಾಕಂದ್ರೆ ಇನ್ನೊಂದ್ಸತಿ ಜೀವನದಲ್ಲಿ ಅವ್ರು ಯಾರು ಸಿಗಲ್ಲ. ಬಟ್ ಆ ಒಂದು relationship that you make is for life ಅಂತ.
correct yes yes
ಇದೇ ಥರ countless such small experiences.
hmm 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 So that is trans Siberian Odyssey.
Odyssey ಅಂತ.
ಬಹುಶಃ ಭಾಳ ಫಾರ್ಚುನೇಟ್ ವ್ಯಕ್ತಿಗಳು ಮಾತ್ರ ಮಾಡೋಕ್ಕೆ ಸಾಧ್ಯ ಅನಿಸುತ್ತೆ. ಭಾಳ ಫಾರ್ಚುನೇಟ್ ವ್ಯಕ್ತಿಗಳು ಯಾರಾಗ್ತಾರೆ ಅಂದರೆ ಯಾರು ಭಾಳ ಕರೇಜಸ್ ವ್ಯಕ್ತಿಗಳಿರ್ತಾರೆ, ಅಡ್ವೆಂಚರ್ಸ್ ಇರ್ತಾರೆ, ಅವ್ರು ಮಾತ್ರ ಫಾರ್ಚುನೇಟ್ ಆಗ್ತಾರೆ ಅನಿಸುತ್ತೆ. ಅಂಥದ್ರಲ್ಲಿ Dilip, yes, Dilip is one of them.
ಅದೇ ಫಸ್ಟ್ step ತಗೊಳ್ಬೇಕು ಅಂತ.
Mysore sandal soap ಅರ್ಪಿಸುವ sanchari. ಮೈಸೂರು ಸ್ಯಾಂಡಲ್ ಸೋಪ್, ಭಾರತದ ಹೆಮ್ಮೆ, ವಿಶ್ವದ ಆಯ್ಕೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಿರಿ ನೇಚರ್ ರೂಸ್ಟ್.